ಸೌತ್ ಸಿನಿ ರಸಿಕರಿಗೂ ಚಿರಪರಿಚಿತವಾಗಿರುವ ಬಾಲಿವುಡ್ ಕ್ರೇಜಿ ನಟಿಯರಲ್ಲಿ rani mukherjee ಕೂಡ ಒಬ್ರು. ಒಂದ್ ಕಾಲದಲ್ಲಿ ಗ್ಲಾಮರಸ್ ಪಾತ್ರಗಳ ಮೂಲಕ ರಂಜಿಸಿದ ಬೆಡಗಿ ಇತ್ತೀಚೆಗೆ ಹೆಚ್ಚು ಮಹಿಳಾ ಪ್ರಧಾನ ಸಿನಿಮಾಗಳಲ್ಲಿ ಅಭಿನಯಿಸ್ತಾ ಇದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಬಯಾರ ಫೂಲ್ ಎನ್ನುವ ಬೆಂಗಾಳಿ ಸಿನಿಮಾ ಮೂಲಕ ರಾಣಿ ಬಣ್ಣದ ಲೋಕವನ್ನ ಪ್ರವೇಶ ಮಾಡಿದ್ರು. ರಾಜಾ ಕಿ ಅಯೇಗಿ ಭಾರತ್ ಬಾಲಿವುಡ್ನಲ್ಲಿ ಆಕೆಯ ಚೊಚ್ಚಲ ಸಿನಿಮಾ. ನಟ ನಟಿಯರ ಜೀವನ ಮೇಲ್ನೋಟಕ್ಕೆ ಚೆನ್ನಾಗಿ ಕಾಣಿಸ್ಬೋದು, ಆದರೆ ತೆರೆ ಮರೆಯಲ್ಲಿ ಅವರ ಜೀವನದಲ್ಲಿ ಅನೇಕ ಕಷ್ಟಗಳು ಮತ್ತು ಸಮಸ್ಯೆಗಳು ಇರ್ತವೆ ಎಂಬುದು ಹಲವರಿಗೆ ತಿಳಿದಿಲ್ಲ. ಬಾಲಿವುಡ್ನಲ್ಲಿ ಸ್ಟಾರ್ ಹೀರೋಯಿನ್ ಆಗಿ ಖ್ಯಾತಿ ಪಡೆದ rani mukherjee ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮಾತನಾಡಿ ತಮ್ಮ ಜೀವನದಲ್ಲಿನ ದುರಂತದ ಬಗ್ಗೆ ಬಹಿರಂಗಪಡಿಸಿದ್ರು. rani mukherjee ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಾಲಿವುಡ್ನಲ್ಲಿ ಸ್ಟಾರ್ ಹೀರೋಯಿನ್ ಆಗಿ ಖ್ಯಾತಿ ಗಳಿಸಿದ್ರು. ಸಲ್ಮಾನ್ ಖಾನ್ ಮತ್ತು ಶಾರುಖ್ ಖಾನ್ ರಂತಹ ಸ್ಟಾರ್ ಹೀರೋಗಳ ಎದುರು ನಟಿಸುವ ಮೂಲಕ ಅವರು ಉತ್ತಮ ಹೆಸರು ಗಳಿಸಿದ್ರು. ತಮ್ಮ ವೃತ್ತಿ ಜೀವನ ಉತ್ತುಂಗದಲ್ಲಿ ಇದ್ದಾಗ ನಿರ್ಮಾಪಕ ಆದಿತ್ಯ ಚೋಪ್ರಾ ಅವರನ್ನ ಮದುವೆಯಾದ್ರು. ಮದುವೆಯ ನಂತರ rani mukherjee ಚಲನಚಿತ್ರಗಳಿಂದ ದೂರ ಇದ್ರು. ಇತ್ತೀಚೆಗೆ ಒಂದು ಸಂದರ್ಶನವೊಂದರಲ್ಲಿ rani mukherjee ಕಳೆದ ಏಳು ವರ್ಷಗಳಿಂದ ದುಃಖದಿಂದ ಬಳಲ್ತಾ ಇದ್ದೇನೆ ಅಂತ ಹೇಳಿದ್ರು. ಸುಮಾರು ಏಳು ವರ್ಷಗಳಿಂದ ಎರಡನೇ ಮಗುವಿಗೆ ಪ್ರಯತ್ನಿಸ್ತಾ ಇದ್ದೇನೆ, ಆದ್ರೆ ಅದು ಇನ್ನೂ ಸಾಧ್ಯವಾಗಿಲ್ಲ. ನನ್ನ ಮಗಳಿಗೆ ಈಗ ಎಂಟು ವರ್ಷ. ಅವಳು ಒಂದೂವರೆ ವರ್ಷ ವಯಸ್ಸಿನೊಳಗಿದ್ದಾಗಿನಿಂದ ನಾನು ಎರಡನೇ ಮಗುವಿಗೆ ಪ್ರಯತ್ನ ಮಾಡ್ತಾ ಇದ್ದೇನೆ, ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ. ಹಿಂದೆ ನಾನು ಮತ್ತೆ ಗರ್ಭಿಣಿಯಾದೆ, ಆದ್ರೆ ಆ ಸಂತೋಷ ಹೆಚ್ಚು ಕಾಲ ಉಳಿಲಿಲ್ಲ. ನನಗೆ ಗರ್ಭಪಾತವಾಯಿತು. ಇದರಿಂದಾಗಿ ನಾನು ನನ್ನ ಎರಡನೇ ಮಗುವನ್ನ ಗರ್ಭದಲ್ಲಿಯೇ ಕಳೆದುಕೊಂಡೆ ಅಂತ ನೋವು ಹೇಳ್ಕೊಂಡಿದ್ದಾರೆ. ಅಲ್ಲದೆ ನನಗೆ ಈಗ ನಲವತ್ತಾರು ವರ್ಷ, ಈಗ ನಾನು ಮಗುವನ್ನ ಪಡೆಯುವ ಸ್ಥಿತಿಯಲ್ಲಿ ಇಲ್ಲ. ನನ್ನ ಮಗಳಿಗೆ ಸಹೋದರಿ ಅಥವಾ ಸಹೋದರನನ್ನ ನೀಡಲು ಸಾಧ್ಯವಾಗದ ನೋವು ಇನ್ನೂ ನನ್ನನ್ನ ಕಾಡ್ತಾ ಇದೆ. ಆದ್ರೆ ನಾವು ಯಾವಾಗ್ಲೂ ನಮ್ಮಲ್ಲಿ ಇರೋದ್ರಲ್ಲಿ ಸಂತೋಷ ಆಗಿರ್ಬೇಕು ಅಂತ ನಾನು ಕಲ್ತಿದ್ದೇನೆ. ನನ್ನ ಮಗಳೊಂದಿಗೆ ನಾನು ತುಂಬಾ ಸಂತೋಷವಾಗಿದ್ದೇನೆ. ನಾನು ಮಗುವನ್ನ ಪಡೆಯುವ ವಯಸ್ಸನ್ನ ಮೀರಿದ್ದೇನೆ. ಈಗ ನನ್ನ ಮಗಳು ನನಗೆ ಸಾಕು ಎಂದಿದ್ದಾರೆ. ಆದ್ರೆ rani mukherjee ತನ್ನ ಮೊದಲ ಮಗುವಿಗೆ ಸಹೋದರನನ್ನ ನೀಡಲು ಸಾಧ್ಯವಾಗದ ನೋವು ಯಾವಾಗಲೂ ಇರುತ್ತೆ ಎಂದು ಸಹ ಹೇಳಿದ್ದಾರೆ. ನನಗೆ ಅಧೀರಾ ನಿಜಕ್ಕೂ ಪವಾಡ ಅನಿಸ್ತಾಳೆ. ನಾನು ಅವಳನ್ನ ಪಡೆದಿರೋದಕ್ಕೆ ನಿಜವಾಗಿಯೂ ಸಂತೋಷವಾಗಿದೆ. ಯಾಕಂದ್ರೆ ನಾನು ಒಂದು ಮಗುವನ್ನ ಹೊಂದಲು ಹೆಣಗಾಡ್ತಾ ಇರುವ ಪೋಷಕರನ್ನ ನೋಡ್ತಾ ಇದ್ದೇನೆ. ಹಾಗಾಗಿ ನಾನು ಕೃತಜ್ಞರಾಗಿರ್ಬೇಕು ಅಂತ ನಾನು ಭಾವಿಸ್ತೇನೆ. ಇರೋದ್ರಲ್ಲೇ ತೃಪ್ತರಾಗಿರಲು ಧೈರ್ಯ ಬೇಕು. ನಾನು ಆ ದಿಶೆಯಲ್ಲಿ ಮುನ್ನಡೆದಿದ್ದೇನೆ. ಹೌದು, ಅಧೀರಾ ಸಾಕು ಎಂದು ನಾನು ಹೇಳ್ಕೊಳ್ತಾ ಇದ್ದೇನೆ ಅಂತ ರಾಣಿ ವಿವರಿಸಿದ್ದಾರೆ. ಕಭಿ ಖುಷಿ ಕಭಿ ಗಮ್, ವೀರ್ ಜಾರಾ, ತಲಾಶ್, ಬಂಟಿ ಔರ್ ಬಬ್ಲಿ, ಕುಚ್ ಕುಚ್ ಹೋತಾ ಹೈ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ rani mukherjee ನಟಿಸಿದ್ದಾರೆ. ಮದುವೆಯ ಬಳಿಕ ಅಯ್ಯ ಚಿತ್ರದಲ್ಲಿ ಸಿಕ್ಕಾಪಟ್ಟೆ ಬೋಲ್ಡ್ ಆಗಿ ನಟಿಸಿ ಎಲ್ಲರ ಹುಬ್ಬೇರಿಸಿದ್ರು. ಮಾರ್ದನಿ ಮಹಿಳಾ ಪ್ರಧಾನ ಚಿತ್ರದಲ್ಲಿ ಪವರ್ಫುಲ್ ರೋಲ್ ಪ್ಲೇ ಮಾಡಿದ್ರು. ಕಳೆದ ವರ್ಷ ಬಂದ ಮೀ ಚಟರ್ಜಿ ವರ್ಸಸ್ ನಾರ್ವೆ ಆಕೆ ನಟಿಸಿದ ಕೊನೆಯ ಸಿನಿಮಾ.